ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಒಂದು ಔಷಧಿ ತೊಗೊಂಬಂದಿದ್ದೀನಿ. ಗೊತ್ತಿರ್ಬೋದು ಹಳ್ಳಿ ಕಡೆ ಎಲ್ಲ. ಇದು ಮುಟ್ಟಿದ್ರೆ ಮುನಿ, ಮುಟ್ಟಿದ್ರೆ ಮುನಿ ಗಿಡ. ಇದು ಮುಟ್ಟಿದ ತಕ್ಷಣ ಈಗ ಕೀಳುವಾಗ ನೋಡಿ ಎಲೆ ಎಲ್ಲ ಮುದುರ್ಕೊಂತು, ಅದಕ್ಕೆ ಈ ಹೆಸರು. ಇದನ್ನ ಸಡನ್ನಾಗಿ ಕೈ ಹಾಕಿ ಕೀಳಬಾರ್ದು, ಇದರಲ್ಲಿ ಮುಳ್ಳಿರುತ್ತೆ, ನೋಡಿ ಕಿತ್ಕೊಂಬರ್ಬೇಕು. ಇದು ಏನಕ್ಕೆ ನಾನು ತಂದಿದ್ದೀನಿ ಅಂದರೆ, ಇದರಿಂದ ಎಂಥ ಒಳ್ಳೆ ಔಷಧಿ, piles, ಮೂಲವ್ಯಾಧಿ ಅಂತೀವಲ್ಲ ಅದಕ್ಕೆ. ಹಾಗೇ ನಾವು ಏನೇ ಬಿದ್ದು ಅಥವಾ ಏನಾದರೂ ಹೊಡ್ತ ಬಿದ್ದಿದ್ರೆ, ತುಂಬ ಗಾಯ ಆಗಿದ್ದರೆ ಆ ಗಾಯಕ್ಕೆ ಇದರಿಂದ ಒಳ್ಳೆ ಔಷಧಿ ಆಗುತ್ತೆ. ಅದು ಏನೇನು ಹೇಗೆ ಮಾಡೋದು ಅಂತ ನಾನೀಗ ಹೇಳ್ತೀನಿ. ಫಸ್ಟಿಗೆ ಪೈಲ್ಸಿಂದ ಹೇಳ್ತೀನಿ. ಈ ಎಲೆನೆಲ್ಲ ಕುಯ್ದು ತೆಗೆದು ಆ ದಂಟೇನಿದೆ ಅದನ್ನ ಕಟ್ ಮಾಡಿ ಚೆನ್ನಾಗಿ ತೊಳ್ಕೊಬೇಕು. ತೊಳೆದು ಒಂದು 3ರಿಂದ 4 ಲೋಟ ನೀರಿಟ್ಟು ಆ ನೀರು ಕುದೀತಾ ಇರುವಾಗ ಈ ದಂಟನ್ನ ಸ್ವಲ್ಪ ಚಚ್ಚಿಬಿಟ್ಟು ಬೇಯಕ್ಕೆ ಹಾಕಬೇಕು. ಆ ಬೇಯ್ತಾ ಇರೋ ನೀರಿಗೆ 1 ಸ್ಪೂನಷ್ಟು ಸೋಂಪು ಕಾಳು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಬೆಳಿಗ್ಗೆ ಸಾಯಂಕಾಲ 2 ಟೈಮ್ ಕುಡಿಬೇಕು piles ಇರೋಂಥವ್ರು. ಹಾಗೆ ಪೈಲ್ಸಿಗೆ ಇದರಿಂದನೇ ಇನ್ನೊಂದು ಔಷಧಿ ಅಂದರೆ, ಈ ಎಲೆನೆಲ್ಲ ನಾವೇನು ತೆಗೆದಿಟ್ಟಿದ್ದೀವಿ ಅದನ್ನ ತುಂಬ ಬೇಕು, ಎಲೆ ಸ್ವಲ್ಪ ಸಾಕಾಗಲ್ಲ, ತುಂಬ ತಗೊಂಡ್ರೆ ಸ್ವಲ್ಪ ರಸ ಬರುತ್ತೆ, ಅದರಿಂದ ರಸ ಬರಲ್ಲ, ಸ್ವಲ್ಪ ನೀರು ಹಾಕ್ಕೊಬೇಕಾಗುತ್ತೆ. ಚೆನ್ನಾಗಿ ರುಬ್ಕೊಂಡು ಅದನ್ನ ಒಂದು ಬಿಳಿ ಬಟ್ಟೆಯಲ್ಲಿ ಚೆನ್ನಾಗಿ ರಸ ತೆಗಿಬೇಕು. ರಸ ತೆಗೆದು ಆ ರಸಕ್ಕೆ ನಾವು ಹಸುವಿನ ತುಪ್ಪ ಇಲ್ಲ ಬೆಣ್ಣೆ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಒಂದು ಕ್ರೀಮ್ ಥರ, ನಾವು ಬೆಣ್ಣೆ ಹಾಕಿರ್ತೀವಲ್ಲ ಬೆಣ್ಣೆ ಥರನೇ ಒಂದು ಕ್ರೀಮ್ ಥರ ಆಗುತ್ತೆ. ಅದನ್ನ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನೀವು ಯಾವಾಗ ವಾಶ್ರೂಮಿಗೆ ಹೋಗಿ ಬರ್ತೀರಾ ಆವಾಗ ಒದ್ದೆ ಆಗಿರುತ್ತಲ್ಲ ಅದನ್ನ ಒದ್ದೆನೆಲ್ಲ ತೆಗಿಬೇಕು. ಒಂದು ಟಿಶ್ಯೂಯಿಂದ ಒದ್ದೆಲ್ಲ ತೆಗೆದು ಆಮೇಲೆ ಕೈಯಿಂದ ಹಚ್ಕೊಬಾರ್ದು, ಕಾಟನಿಂದ ಬೆಳಿಗ್ಗೆ ಸಾಯಂಕಾಲ 2 ಟೈಮ್ ಹಚ್ಚಿ ಒಂದು 15-20 ದಿನದೊಳಗೆ piles ಎಲ್ಲ ಹೋಗಿಬಿಡುತ್ತೆ. ಅಂಥ ಒಳ್ಳೆ ರಾಮಬಾಣ ಈ ಔಷಧಿ. ಹಾಗೆ ಗಾಯಕ್ಕೆ ಏನು ಮಾಡಬೇಕಂದ್ರೆ, ಈ ಎಲೆನ ಹಂಚಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡಿದರೆ ತುಂಬ ಚೆಂದ ಪುಡಿ ಆಗುತ್ತೆ, ನಯಸ್ಸಾಗುತ್ತೆ. ಆ ಪುಡಿನ ಒಂದು ಚಿಪ್ಪಿಗೆ ಹಾಕ್ಕೊಂಡು, ಇಲ್ಲ ಅಂತೇಳಿ ಚಿಪ್ಪಿಗೆ ಹಾಕ್ಕೊಂಡ್ರೆ ಒಳ್ಳೇದಿಲ್ಲ, ಒಂದು ಮಣ್ಣಿಂದು ಮಡಿಕೆ ಚಿಕ್ಕದು ಬರುತ್ತಲ್ಲ ಅಂಥದ್ರಲ್ಲಿ ಹಾಕ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಬೇಕು. ಕೊಬ್ಬರಿ ಎಣ್ಣೆ ಹಾಕಿ ಅರಿಶಿನ ಪುಡಿ ಹಾಕ್ಕೊಬೇಕು. 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಕಲಸಿ ಯಾವಾಗ ಬೇಕಾದರೂ ನಿಮಗೆ ಗಾಯಕ್ಕೆ ಯಾವಾಗ ಗಾಯ ಆಗಿರುತ್ತೆ ತೆಗೆದಿಟ್ಕೊಬೋದು. ಯಾವಾಗಲೂ ಸ್ಟಾಕ್ ಇಟ್ಕೊಂಡ್ರೂ ಒಳ್ಳೆಯದು ಮನೆಯಲ್ಲಿ. ಅದು ಆ ಔಷಧಿ ಇದ್ದರೆ ಮನೇಲಿ ಒಳ್ಳೆಯದು. ಈ ಮಕ್ಕಳು ಬಿದ್ದಾಗ, ಇಲ್ಲ ನಾವೇ ದೊಡ್ಡವ್ರು ಏನಾದರೂ ಬಿದ್ದಾಗ, ಇಲ್ಲ ಏನೋ ಒಂದು ಕತ್ತಿ ತಾಗುತ್ತೆ, ಏನೋ ಆಗುತ್ತೆ, ಆವಾಗ ನಾವು ಅದನ್ನ ಒಂದು ಕೋಳಿ ಪುಕ್ಕದ ಸಹಾಯದಿಂದ, ಇಲ್ಲ ಅಂತ ಹೇಳಿದರೆ ಒಂದು ಬ್ರಷ್ಷಿಂದ ಅದನ್ನ ಹಚ್ಚಬೇಕು, ಕೈಯಲ್ಲಿ ಹಚ್ಚಬಾರ್ದು. ಎಷ್ಟು ಬೇಗ ಗುಣ ಆಗುತ್ತೆ ಅಂದರೆ ಯಾವ ಆಯಿಂಟ್ಮೆಂಟು ಬೇಡ, ಮಾತ್ರೆನೂ ಬೇಡ, ಹಾಸ್ಪಿಟ್ಲು ಬೇಡ, ಅಷ್ಟು ಚೆನ್ನಾಗಿ ಗುಣ ಆಗುತ್ತೆ. ಅಂಥ ಒಳ್ಳೆಯ ಔಷಧಿ ಗಿಡ ಇದು ಮುಟ್ರುಮುಣಿ. ಹಾಗೇ ಇನ್ನೂ ಒಳ್ಳೊಳ್ಳೆ ಔಷಧಿ ವಿಷಯನ ತರ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹಾಗೇ ಯಾರಾದರೂ ಈ ಔಷಧಿನ ಮಾಡಿ piles ಇರೋರು ಅವರಿಗೆ ಅದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದರೆ ಕಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಧನ್ಯವಾದ.